ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಯರೇಹಂಚಿನಾಳದಲ್ಲಿ ಜಿಂಕೆಯಿಂದ ಸಾಲು ಸಾಲಾಗಿ ಹೆಸರು ಬೆಳೆ ತಿಂದು ನಾಶ ಮಾಡಿದೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜಮೀನುಗಳಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದ್ದು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ. ಹಲವು ವರ್ಷಗಳ ನಂತರ ಈ ಬಾರಿ ಕೃಷಿ ಚಟುವಟಿಕೆಗಳಿಗೆ ಉತ್ತಮವಾದ ಮಳೆಯಾಗಿದ್ದು ರೈತಾಪಿ ವರ್ಗದವರು ಸಂಭ್ರಮದಿಂದ ಬಿತ್ತನೆ ಕಾರ್ಯ ಮಾಡಿದ್ದಾರೆ.
ಹ್ಞೂ ಹೊಸದನ ಹೇಗಿದೆ? ಅಲ್ಲಿ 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 ಹೆಜ್ಜೆ ಎಲ್ಲ ಅಯ್ಯೋ ಯಪ್ಪ. ಓ ಒಳಗೊಂದು ಏನಿಲ್ಲ. ಹಾಂ, ಅತಿರೇಕ ಮಳೆ ಹೋದ್ರ ಹತ್ಲಾಗ ಹೊಳಿ ಹುಣ್ಣಿಮೆ ಬಂದ್ರೆ ಬರತ್ ಹುಣ್ಣಿಮೆ ಅಂತ ದ- ಮಳೆಯಿಂದ ಅಲ್ಲಪ್ಪ ನಮ್ದೆಲ್ಲ ಆಟ. ಹೌದು.
ಈ ವಿಷಯ ಏನಕ್ಕೆ ಐತ್ರಿ, ಎಲ್ಲ ನೀವು ನಾವು ಹೆಸರು ಬೀಜ ಬಿತ್ತೀವಿ, ಹೆಸರು ಇಷ್ಟು ಹುಟ್ಟವು, ಇಷ್ಟು ಚಿಗುರು ತಿಂದು ಬಿಟ್ಟವು. ಹಾಂ, ಎರಡು ಕುರಿ ಹೊಲ ಬಾಧ ಆಗ್ಬಿಟ್ಟದ ಈಗ. ಆ ಸ ಒಂದು ಸಾಲು ಹಿಡ್ದು ತಿನ್ನಕ್ಕೆ ಬಿಟ್ಟವು. ಎಲ್ಲಿ ಮಟ್ಟ ಕಾಯ್ಬೇಕು ನಾವು ಅವನ್ನ? ಹಾಂ, ಎಪ್ಪತ್ತೆಂಬತ್ತು ಚಿಗುರಿದಾವು. ಇದಂತಾದ್ರೆ ರೈತರು ಹೆಂಗೆ ಬಾಳೆ ಮಾಡ್ಬೇಕು? ಎಲ್ಲ ರೈತರು ಬೇರೆ ಸಾಲ ಮಾಡಿ ಮಾಡಿ ಹಾಕ್ತೀವಿ. ಹಾಂ, ಒಂದು ಕೈ ಹತ್ತಲ್ಲ, ಈಗ ಅದು ಪರಿಹಾರ ಇಲ್ಲ, ಏನಿಲ್ಲ, ಏನು ಮಾಡ್ಬೇಕು ನಾವು? ಹಾಂ,
ಇದೇನು ಸರ್ಕಾರದ ಏನು ಮಾಡಕತ್ತೀರಿ ನೀವು?
ಏನು ಮಾಡ್ಬೇಕು ಸರ್ಕಾರಕ್ಕೆ? ಏನು ಮಾಡ್ಕಂದ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು. ಹಾಂ, ಬೀಜ ಇಲ್ಲಿ ಬಿತ್ತಕ ಅಗ್ರದ ಬೀಜ ಕೊಡ್ವಲ್ರು, ಬೀಜ ಇಲ್ಲ ಅಂತಾರ.
ಎಲ್ಲಿ ಮಟ್ಟ ತಂದು ಹಾಕೋಣ ರೊಕ್ಕನ?
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ಹೊಸಮನೆ.
ಹೋದ ವರ್ಷನೂ ಬರ ಬಿತ್ರಿ, ಈ ವರ್ಷನೂ ಏನೋ ಮಳೆ ಆಗೈತೆ ಅಂದ್ರೆ ನಮ್ಮ ಭಾಗದೊಳಗೆ ಉಸುಕು ಇರ್ತದೆ. ಆ ಉಸುಕಿನ ಹೊಲಕ್ಕೆ ಅತಿ ಹೆಚ್ಚು ಮಳೆ ಆಗಿ ಅವು ನಾಶ ಆಗ್ಯಾವು. ಏನೋ ಕರೆ ಹೊಲ ಒಂದಿಟ್ಟು ಉಳ್ದವಂದ್ರು ಒಂದು ನಾಲ್ಕು ಎಕರೆದೊಳಗೆ ದಿಬ್ ದಿಬ್ ಒಂದು ಎಕರೆ ಉಳ್ದೈತೆ ಅಂದ್ರೆ ಅದು ಜಿಂಕಿ ಕಾಟದಿಂದ ಅದು ಹಾಳಾಗೈತಿ. ಆದ ಕಾರಣ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಥರನೇ ಆದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಪರಿಹಾರನ ಕೊಟ್ಟಿತ್ತು. ಅದೇ ರೀತಿಯೂ ಈ ಸರ್ಕಾರನೂ ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಕೇಳ್ಕೊತೀವಿ.
ತಮ್ಮ ಹೆಸರು?
ವೀರಣ್ಣ.
ನೋಡ್ರಿ ಸರ, ಇವತ್ತು ಮಳೆ ಸಂಪೂರ್ಣ ಆಗೈತಿ. ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ. ಹೊಲ ಬಿತ್ತಿದ್ವಿ, ಎರೆ ಹೊಲ ಒಂದು ಎರಡು ನಾಟಿಗೆ ಆಗ್ಯಾವು. ಎರಡು ನಾಟಿಗೆ ಅವು ಚಿಗಿರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ ಎಪ್ಪ ಎಪ್ಪತ್ತರಿಂದ ಎಂಬತ್ತು ಚಿಗಿರಿ ಬರ್ತಾವೆ ರೀ. ಬಂದ್ರೆ ಬಂದ್ರೆ ಸಾಲು ಹಿಡಿದು ತಿನ್ನಕತ್ತೇವು. ಸಾಲು ಹಿಡಿದು ತಿನ್ನಕತ್ತೇವು ಅಂದ್ರೆ ಒಂದು ಹಿಡಿದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾದ್ರೆ ಸಾಲ ಮಾಡಿ ಬಿತ್ಬೇಕು. ಬಿತ್ತಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ತಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ತಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರ ಕೇಂದ್ರದಾಗ ಬೀಜ ಕೊಡಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರಗಲ್ಲ, ನೀವು ಮುಂದಕ್ಕೆ ತೊಗೋರಿ ಅಂತಾರೆ. ಮುಂದಕ್ಕೆ ತೊಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತರಿಗೆ ಬಿತ್ತಂತ ರೈತರಿಗೆ ಬೀಜ ಕೊಡಂತ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನು ಮಾಡ್ಬೇಕು? ಸ ಇದಾಗತ್ತಾರೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತರ ಮುಂದೆ ಯಾವ ರೈತರು ಬದುಕಕ್ಕೆ ಚಾನ್ಸ್ ಇರಲ್ಲ. ಇವತ್ತು ನಮ್ಮ ಇವತ್ತು ಎರೆಂಚಳ ಅಷ್ಟೇ ಅಲ್ಲ, ಇವತ್ತು ತ ಜಿಲ್ಲಾದ್ಯಂತ ಎಲ್ಲಿ ಬೇಕಲ್ಲೇ ಎರೆ ಹೊಲ್ದಾಗ ಜಿಗರಿ ಜಿಂಕೆ ಇವತ್ತು ಸಾಂಗ್ಲಾಡ್ತಾವು. ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನೂ ಅದು ಕ್ರಮ ಕೈಗೊಂಡಿಲ್ಲ. ಶೀಘ್ರ ಕ್ರಮ ಕೈಗೊಳ್ಬೇಕು, ರೈತರಿಗೆ ಪರಿಹಾರ ಕೊಡ್ಬೇಕು. ಬರ ಪರಿಹಾರ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕಂತ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ಏನಿಲ್ಲ ರೀ, ಈಗ ಎರಡು ಬೇರೆ ಬಿತ್ತಕ ಮತ್ತೆ ಹೋಗ್ಯಾವು. ಈಗ ಹೊಳ್ಳಿ ಶೇಂಗಾ ಬಿತ್ತಕತ್ತೀವಿ. ಅದಕ್ಕೇನು ಮಾಡ್ತೀರ ಮಾಡಿ ನೀವು.
ಹೆಸರು ಹಾಕಿ ಹೆಸರು ಏನು ಹಾಕಿರಿ?
ಹೆಸ್ರು ಹಾಕಿದ್ದೀವಿ ರೀ ಎರಡು ಸರನು.
ಹ್ಞೂ ಹ್ಞೂ
ಎರಡು ಸಲ ಹೆಸ್ರು ಹಾಕಿದ್ದು ಹೋತು. ಈ ಮೂರನೇ ಸಲ ಶೇಂಗಾ ಬಿತ್ತಕ್ಕೆ ಚಾಲು ಮಾಡೀವಿ.
ಮೂರು ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲ?
ಚಲೋ ಇಲ್ಲ ರೀ, ಚಲೋ ಇಲ್ಲ ಯಪ್ಪ. ಬಾಡ್ಗೆ ಒಂದು, ಗೊಬ್ಬರ ಒಂದು, ಮೂರು ಮಾಡಿ ಮಾಡ್ಬೇಕಾರೆ ಜಡ ಆಗಿಬಿಟ್ಟೈತಿ.
ತಮ್ಮ ಹೆಸರು?
ಹೆಸ್ರು ಬೇಷ್. ನನ್ನ ಹೆಸ್ರು ಮಲ್ಲಮ್ಮ ರೀ.
ಹ್ಞೂ.